ನಿನ್ನೆಯ ವಿಡಿಯೋದಲ್ಲಿ ಮೂಡೆಯನ್ನು ಕಟ್ಟಿಕೊಳ್ಳುವ ವಿಧಾನವನ್ನು ಹಂತ ಹಂತವಾಗಿ ತೋರಿಸಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಹಿಟ್ಟನ್ನು ಹೇಗೆ ಮಾಡಿಕೊಳ್ಳೋದು, ಯಾವ ರೀತಿ ಹಿಟ್ಟನ್ನು ಮೂಡೆಗೆ ತುಂಬಿಸುವುದು, ಹಾಗೆ ಅದನ್ನು ಬೇಯಿಸುವುದನ್ನು ತೋರಿಸ್ತಾ ಇದ್ದೇನೆ. ಹಾಗೆಯೇ ಮೂಡೆಯನ್ನು ಕಟ್ಟಿಕೊಳ್ಳುವ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿ ನೋಡ್ಕೊಳ್ಬೋದು. ಅಥವಾ ಪೂರ್ತಿಯಾಗಿ ಎಲ್ಲವೂ ಒಂದೇ ವಿಡಿಯೋದಲ್ಲಿ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ತೋರಿಸ್ತೇನೆ. ಕೊಟ್ಟಿಗೆ ಅಥವಾ ಮೂಡೆ ಮಾಡಿಕೊಳ್ಳಿಕ್ಕೆ ಇಲ್ಲಿ ಆರು ಗಂಟೆ ನೆನೆಸಿರುವ ಒಂದು ಕಪ್ ಉದ್ದಿನ ಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಉದ್ದಿನ ಬೇಳೆಯನ್ನು ನೆನೆಸುವಾಗಲೇ ನಾವು ಐದಾರು ಬಾರಿ ಚೆನ್ನಾಗಿ ಇದನ್ನು ತೊಳ್ಕೊಂಡು ನೆನೆ ಹಾಕಬೇಕು. ನಂತರ ಮತ್ತೆ ಒಂದು ಬಾರಿ ತೊಳ್ಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಂಡು ಉಪ್ಪು ಸೇರಿಸೋದು ಬೇಡ, ನುಣ್ಣಗೆ ಸ್ವಲ್ಪ ದಪ್ಪಗೆ ರುಬ್ಕೊಳ್ಬೇಕು. ರುಬ್ಬಿದ ಉದ್ದಿನಬೇಳೆಯ ಹಿಟ್ಟಿನಲ್ಲಿ ಸ್ವಲ್ಪವನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಮಿಕ್ಸಿ ಜಾರಿನಲ್ಲಿಯೇ ಉಳಿಸಿಕೊಂಡಿದ್ದೇನೆ. ಆ ಉಳಿಸಿದ ಹಿಟ್ಟಿಗೆ ನಾನು ಮೂರು ಕಪ್ ಬೆಳ್ತಿಗೆ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ ಆರು ಗಂಟೆ. ಅದರಲ್ಲಿ ಸ್ವಲ್ಪವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಉದ್ದಿನಬೇಳೆ ಹಿಟ್ಟು ಉಳಿಸಿದ್ದೇವಲ್ವ, ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ತರಿ, ಅಂದರೆ ಕೈಯಿಂದ ಮುಟ್ಟುವಾಗ ನಾವು ನಮಗೆ ಸಿಗುತ್ತೆ ಇಲ್ಲ, ಈ idli ರವೆ ಬರ್ತದಲ್ವ, ಆ ಹದಕ್ಕೆ ನಾವಿದನ್ನು ರುಬ್ಕೊಳ್ಬೇಕು. ತೆಳ್ಳಗೆ ಮಾಡೋದು ಬೇಡ, ಸ್ವಲ್ಪ ದಪ್ಪಗೆನೇ ಇರಬೇಕು. ನಾನು ಆ ಉದ್ದಿನಬೇಳೆ ಹಿಟ್ಟು ಏನಿತ್ತು ಅದಕ್ಕೇ ಹಾಕಿ ರುಬ್ಕೊಂಡಿದ್ದು, ನೀರು ಸೇರಿಸಿಲ್ಲ. ಈಗ ಅದನ್ನು ಉದ್ದಿನಬೇಳೆಯ ಹಿಟ್ಟಿನ ಜೊತೆಗೆ ಆ ಪಾತ್ರೆಗೇ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಈಗ ಉಳಿದಿರುವ ಅಕ್ಕಿಯನ್ನು ಹಾಕಿಕೊಂಡು ಮತ್ತೆ ತರಿಯಾಗಿ, ಅಂದರೆ ರವೆ idli ರವೆಯ ಹದಕ್ಕೆ ಇದನ್ನು ರುಬ್ಕೊಳ್ಬೇಕು. ಬೇಕು ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು, ಇಲ್ಲ ಮಿಕ್ಸಿಯಲ್ಲಿ ಪುಡಿ ಆಗ್ತದೆ ಅಂದರೆ ಹಾಗೇ ರುಬ್ಕೊಳ್ಬೋದು. ನಾನಿಲ್ಲಿ ಒಂದೆರಡು ಚಮಚದಷ್ಟು ನೀರನ್ನು ಹಾಕ್ಕೊಂಡು ತರಿಯಾಗಿ ರುಬ್ಕೊಂಡಿದ್ದೇನೆ. ಜಾಸ್ತಿ ತರಿ ರುಬ್ಕೊಳ್ಬಾರ್ದು, idli ರವೆಯ ಹದಕ್ಕೆ ರುಬ್ಕೊಂಡ್ರೆ ಸಾಕು, ಅಥವಾ ಕೈಯಿಂದ ಮುಟ್ಟುವಾಗ ಸಿಗುತ್ತೆ ಇಲ್ಲ, ಆ ಹದಕ್ಕೆ ರುಬ್ಕೊಳ್ಳಿ. ಈಗ ಇನ್ನು ಇದನ್ನು ಒಂದು ಐದು ನಿಮಿಷ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈ ತರಹ, ಉಪ್ಪು ಸೇರಿಸೋದು ಬೇಡ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ತುಂಬ ತೆಳ್ಳಗೆ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪಗೆ ಇರಲಿ. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಮತ್ತೆ ಕೊಟ್ಟಿಗೆ ಅಂಟಂಟಾಗಿ ಬರ್ತದೆ, ಹಾಗಾಗಿ ಸ್ವಲ್ಪ ದಪ್ಪಗೆ ಇರಲಿ. ತುಂಬ ಗಟ್ಟಿ ಉಂಟು ಅಂದರೆ ಒಂಚೂರು ನೀರನ್ನು ನೀವು ಮಿಕ್ಸಿ ಜಾರಿಗೆ ಹಾಕಿ ಆ ನೀರನ್ನು ಸೇರಿಸ್ಕೊಳ್ಬೋದು. ಇಲ್ಲಿ ನಾವು ರುಬ್ಬುವಾಗ ಹಾಕ್ಕೊಂಡ ನೀರೇ ಸರಿಯಾಗಿತ್ತು, ಹಾಗಾಗಿ ಮತ್ತೆ ನಾನು ಇದಕ್ಕೆ ನೀರನ್ನು ಸೇರಿಸಿಲ್ಲ. ನೋಡಿ ಈ ಹದಕ್ಕೆ ಇರಬೇಕು ಹಿಟ್ಟು, ಆವಾಗ ಕೊಟ್ಟಿಗೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ನೋಡಿ ಹೀಗೆ. ಇನ್ನು ಇದನ್ನು ಒಂದು ಆರರಿಂದ ಎಂಟು ಗಂಟೆ, ಸೆಕೆಯ ಟೈಮಲ್ಲಿ ಆದರೆ ಒಂದು ಆರರಿಂದ ಎಂಟು ಗಂಟೆ ಸಾಕಾಗ್ತದೆ. ಚಳಿ ಜಾಸ್ತಿ ಇರುವ ಟೈಮಲ್ಲಿ, ಜೋರು ಮಳೆ ಬರ್ತಾ ಇರುವ ಟೈಮಲ್ಲಿ ಎಂಟರಿಂದ ಹನ್ನೆರಡು ಗಂಟೆ ಇಡಬೇಕಾಗ್ತದೆ. ಹುದುಗು ಬರಲಿಕ್ಕೆ ಇಡಬೇಕು. ಮೇಲಿಂದ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಕಲ್ಲುಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡಿಲ್ಲ.
ಇದನ್ನೀಗ ಒಂದು ಎಂಟರಿಂದ ಹತ್ತು ಗಂಟೆ ಇಟ್ಟರೆ ಸಾಕಾಗ್ತದೆ ಈ ಕ್ಲೈಮೇಟಿಗೆ. ಎಂಟು ಗಂಟೆಯ ನಂತರ ಇದನ್ನೀಗ ಓಪನ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿದೆ ನೋಡಿ. ಹೀಗೆ ಚೆನ್ನಾಗಿ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ಯಾವ ಹದದಲ್ಲಿ ಉಂಟು ಅಂತ ನೋಡಿಕೊಳ್ಳಿ. ಈಗಾಗಲೇ ನಾವು ಮೂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇದರ ನಾನು ಈ ವಿಡಿಯೋವನ್ನು ನಿನ್ನೆನೇ ಶೇರ್ ಮಾಡಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ, ನೀವಲ್ಲಿ ನೋಡ್ಕೊಳ್ಬೋದು. ನೋಡಿ, ಇದು ಕೊಟ್ಟಿಗೆ ಮೂಡೆ. ಇದಕ್ಕೆ ಈಗ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಿಟ್ಟನ್ನು ಫುಲ್ ತುಂಬಿಸಬಾರ್ದು. ಕೊಟ್ಟಿಗೆ ಮೂಡೆ ಬೇಯ್ತಾ ಹೋದಾಗ ಹಿಟ್ಟು ಉಬ್ಬಿ ಮೇಲೆ ಬರ್ತದೆ. idli ಪಾತ್ರೆಯಲ್ಲಿ ಈಗಾಗಲೇ ನೀರು ಕುದೀತಾ ಉಂಟು. ಇದರಲ್ಲಿ ಹಿಟ್ಟು ತುಂಬಿಸಿದ ಮೂಡೆಯನ್ನು ಇಟ್ಟು ಬೇಯಿಸ್ಕೊಳ್ಬೇಕು. ಮೂಡೆ ಇಡ್ತಾ ಹೋದ ಹಾಗೆ ಆ ಬಿಸಿಗೆನೇ ಅದು ಬೆಂದು ಈಗ ಮೇಲೆ ಬಂದಿದೆ ನೋಡಿ. ಇನ್ನು ನಲವತ್ತೈದು ನಿಮಿಷ ದೊಡ್ಡ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿ, ಈಗ ನಲವತ್ತೈದು ನಿಮಿಷದ ನಂತರ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಬಂದಿದೆ ಕೊಟ್ಟಿಗೆ, ತುಂಬ ಮೃದುವಾಗಿ ಕೂಡ ಬಂದಿದೆ. ಕೈಗೆ ಒಂಚೂರು ಕೂಡ ಅಂಟಿಕೊಳ್ತಾ ಇಲ್ಲ, ತುಂಬ ಸಾಫ್ಟಾಗಿ ಬಂದಿದೆ. ಮೂರು ಕಪ್ ಬೆಳ್ತಿಗೆ ಅಕ್ಕಿಗೆ ಒಂದು ಕಪ್ ಉದ್ದಿನಬೇಳೆ ಈ ಅಳತೆಯಲ್ಲಿ ತಗೊಳ್ಳಿ, ಚೆನ್ನಾಗಿ ಬರ್ತದೆ. ಹಾಗೆಯೇ ಬೇಕಿದ್ದರೆ ಇದಕ್ಕೆ ಬೆಳ್ತಿಗೆ ಅಕ್ಕಿಯ ಅನ್ನ ಇದ್ದರೆ ನೀವು ಒಂದು ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಹಾಕ್ಕೊಳ್ಬೋದು. ಈ ಅಳತೆಯಲ್ಲಿ ಮಾಡುವಾಗ ಇನ್ನೂ ಸಾಫ್ಟಾಗಿ ಬರ್ತದೆ. ಹಾಕದಿದ್ದರೂ ಇದೇ ಅಳತೆಯಲ್ಲಿ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರ್ತದೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ. ಹಾಗೆ ಮೂಡೆಯ ಲಿಂಕನ್ನು ನಾನು ಈಗಾಗಲೇ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ, ನೀವು ನೋಡ್ಕೊಳ್ಬೋದು. ಅಥವಾ ಒಂದೇ ವಿಡಿಯೋದಲ್ಲಿ ಎಲ್ಲವೂ ಬೇಕು ಅಂದರೆ ನೀವು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಒಟ್ಟಿಗೆ ನಿಮಗೆ ಶೇರ್ ಮಾಡ್ತೇನೆ. ನೋಡಿ ಹೇಗೆ ಬಂದಿದೆ, ಎಷ್ಟು ಬಿಳಿಯಾಗಿ ಬಂದಿದೆ, ಎಷ್ಟು ಮೃದುವಾಗಿ ಬಂದಿದೆ ನೀವೇ ನೋಡಿ. ಇದು ನೋಡಿ, ಕಟ್ ಮಾಡಿ ನಾವು ಮೂಡೆ ಜಾಸ್ತಿ ಉದ್ದ ಆಗ್ತದೆ ಅಂತ ಕಟ್ ಮಾಡಿದ ಎಲೆಯಿಂದ ಮಾಡಿಕೊಂಡ ಚಿಕ್ಕ ಮೂಡೆಯ ಕೊಟ್ಟಿಗೆ ನೋಡಿ. ಹಾಗೆ ನಾನು ಚಿಕ್ಕ ಮೂಡೆ ಕೂಡ ಮಾಡ್ಕೊಂಡಿದ್ದೇನೆ. idli ಯ ಹಿಟ್ಟು ಎಷ್ಟು ಒಂದು ಮೂಡೆಯಲ್ಲಿ ತುಂಬ್ತದೆ ಅಷ್ಟೇ ಚಿಕ್ಕ ಮೂಡೆಯನ್ನು ಕೂಡ ವೇಸ್ಟ್ ಮಾಡದೆ ಅದರಲ್ಲಿ ಕೂಡ ಕೊಟ್ಟಿಗೆಯನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ಹತ್ತಿಯಷ್ಟು ಮೃದುವಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿ. ನೀವು ಕೂಡ ಈ ವಿಧಾನದಲ್ಲಿ ಕೊಟ್ಟಿಗೆ ಅಥವಾ ಮೂಡೆಯನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಬಾಳೆ ಎಲೆಯಲ್ಲಿ ಮಾಡುವ ಕೊಟ್ಟಿಗೆ ಹಾಗೆ ಹಲಸಿನ ಎಲೆಯಲ್ಲಿ ಮಾಡುವ ಕೊಟ್ಟಿಗೆಗೆ ಕೂಡ ನೀವು ಇದೇ ವಿಧಾನದಲ್ಲಿ ಹಿಟ್ಟನ್ನು ಮಾಡಿಕೊಂಡು ಕೊಟ್ಟಿಗೆಯನ್ನು ಮಾಡುವಂಥದ್ದು. ಆದರೆ ಅದು ರುಚಿ ಸೇಮ್ ಇರ್ತದೆ, ಫ್ಲೇವರ್ ಬೇರೆ ಬೇರೆ ಇರ್ತದೆ. ಆ ಒಂದು ಹಿಟ್ಟು ಎಲೆಯ ಘಮ ಬೇರೆ ಬೇರೆ ಇರ್ತದೆ. ಬಾಳೆ ಎಲೆಯ ಘಮ ಬೇರೆಯೇ ಇರ್ತದೆ, ಹಲಸಿನ ಎಲೆಯಲ್ಲಿ ಮಾಡುವ ಕೊಟ್ಟಿಗೆಯ ಘಮ ಬೇರೆಯೇ ಇರ್ತದೆ, ಹಾಗೆ ಈ ಎಲೆಯಲ್ಲಿ ಮಾಡುವ ಕೊಟ್ಟಿಗೆಯ ಘಮ ಕೂಡ ಬೇರೆಯೇ ಇರ್ತದೆ. ನಿಮಗೆ ಯಾವುದು ಆ ಒಂದು ಸಮಯಕ್ಕೆ ಮಾಡುವ ಸಮಯಕ್ಕೆ ಲಭ್ಯ ಇರ್ತದೋ ಅದರಲ್ಲಿ ಮಾಡ್ಕೊಳ್ಬೋದು. ನಾನು ಈಗಾಗಲೇ ಹಲಸಿನ ಎಲೆಯಲ್ಲಿ ಮಾಡುವಂಥ ಕೊಟ್ಟಿಗೆ ಮೂಡೆ ಹಾಗೆ ಬಾಳೆ ಎಲೆಯಲ್ಲಿ ಮಾಡುವ ಕೊಟ್ಟಿಗೆ ಮೂಡೆ ವಿಧಾನವನ್ನು ಕೂಡ, ಕಟ್ಟಿಕೊಳ್ಳುವ ವಿಧಾನವನ್ನು ಕೂಡ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.